ವಿಧಾನ ಪರಿಷತ್ ಚುನಾವಣೆಯ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ತಮ್ಮ ಸೋಲು ಹೇಗಾಯಿತು ಅಂತ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಆಯನೂರು ಮಂಜುನಾಥ್ ಅವರು ವಿಡಂಬನಾತ್ಮಕವಾಗಿ ಬಿಚ್ಚಿಟ್ರು. ನಾನು ಯಾರೋ ಮಹಾನ್ ವ್ಯಕ್ತಿಯ ವಿರುದ್ಧ ಸೋಲು ಕಂಡಿಲ್ಲ, ನಾನು ಸೋತಿದ್ದು ಹೆಂಡದ ಬಾಟಲಿಗೆ, ಹಣಕ್ಕೆ. ಇದು ನನಗೆ ಬೇಜಾರು ತಂದಿದೆ, ಮುಖರಹಿತ ವ್ಯಕ್ತಿಯಿಂದ ಸೋಲು ಕಂಡಿದ್ದೇನೆ ಅಂತ ಹೇಳಿದ್ರು.
ನನಗೆ ನೋಡ್ರಿ, ನನಗೆ ಎಮ್ ನನ್ನ ಎಮ್ ಎಲ್ ಸಿ ದೇವರ ಇದೆ ಕಣಪ್ಪ. ಏನಕ್ಕೆ ಯಾಕೆ ಅಂದರೆ ನನ್ನ ಎಮ್ ಎಲ್ ಸಿ ಎಲೆಕ್ಷನ್ ಒಳಗೆ ನಾನು ನನ್ನ ಎದುರಿಗೆ ಯಾರು ವ್ಯಕ್ತಿಗಳೇ ಇರಲಿಲ್ಲ ರೀ. ನಾನು ಯಾರೋ ಒಂದು ವ್ಯಕ್ತಿ ಎದುರಿಗೆ ಸೋತಿದ್ದರೆ, ಒಂದು ಸಿದ್ಧಾಂತ ವಿರುದ್ಧ ಸೋತಿದ್ರೆ ನನಗೆ ಬೇಸರವೇ ಆಗ್ತಿರ್ಲಿಲ್ಲ. ಬಿಡಪ್ಪ, ಇಂಥ ವ್ಯಕ್ತಿ ನನ್ನ ಎದುರಿಗೆ ಒಳ್ಳೆಯರಿದ್ರು, ಬಲಿಷ್ಠಿದ್ರು ಅಂತ. ನನ್ನ ನಾನು ಸೋತಿದ್ದು ಬಾಟ್ಲಿ ಎದುರಿಗೆ, ದುಡ್ಡಿನ ಎದುರಿಗೆ. ಒಂದು ಮುಖರಹಿತ ವ್ಯಕ್ತಿ, ನಮ್ಮ ಇಡೀ ಕ್ಷೇತ್ರದಲ್ಲಿ ನೌಕರಿಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಮುಖರಹಿತ ಚುನಾವಣೆ, ಬಾಟಲಿ ಚಿಹ್ನೆ, ದುಡ್ಡಿನ ನೋಟಿನ ಚಿಹ್ನೆ ಮೇಲೆ ನಾನು ಸೋತಿದ್ದೇನೆ. ಒಬ್ಬ ನಾನು ಪರಿಚಿತನಾಗಿದ್ದು ಕೂಡ ಒಬ್ಬ ಪರಿಚಿತ ವ್ಯಕ್ತಿ ಗೊತ್ತಿಲ್ಲ. ಹಾಗಾಗಿ ಇಲ್ಲೂ ಅದು ಆಗ್ಬಿಟ್ಟಾತು ಅನ್ನೋಂಥ ಒಂದು ಆತಂಕ ಸಹಜವಾಗಿದೆ ಅಪ್ಪ. ನಾನು ಚುನಾವಣೆ ಸೋತಿರೋದು ಯಾವ ವ್ಯಕ್ತಿಯ ವಿರುದ್ಧನೂ ಅಲ್ಲ, ಯಾವ ಪಕ್ಷದ ವಿರುದ್ಧನೂ ಅಲ್ಲ. ನಾನು ಸೋತಿದ್ದು ನನ್ನ ದೌರ್ಬಲ್ಯ ಎರಡೇ, ಒಂದು ಹಣ, ಹೆಂಡ ಎರಡು ನನ್ನ ಹತ್ರ ಇರಲಿಲ್ಲ. ಅದ್ರ ಎದುರಿಗೆ ಸೋತಿದ್ದೀನಿ ಅಂತ ನೋವು ನನಗೆ. ಹೆಂಡಕ್ಕೆ ಸೋತ್ಬಿಟ್ನಲ್ಲ, ದುಡ್ಡಿಗೆ ಸೋತ್ಬಿಟ್ನಲ್ಲ, ಅದರ ವ್ಯಕ್ತಿ ಎದುರಿಗೆ ಸೋತಿದ್ದೆ, ವಾ ನಿಜ ನನಗಿಂತ ಒಳ್ಳೆಯವರು ಬಂದಿದ್ದಾರೆ ಅಂತಿದ್ದೆ.